ಕೂಗಕ್ಕೆ ಮತ್ತು ಜೈಕಾರ ಹಾಕಕ್ಕೆ ಹಕ್ಕಿರೋದು ಯಾರಿಗಾರು ಅಂದರೆ ಅದು ನಿಮಗೆ ಈ ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿ ಇರುವಂಥ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸುದೀಪ್ ಅವರಾದಿಯಾಗಿ ಎಲ್ಲ ಗಣ್ಯರಿಗೆ ನನ್ನ ನಮಸ್ಕಾರ ನನ್ನನ್ನು ಮೊದಲು ಯಾಕೆ ಕರೆದಿದ್ದಾರೆ ನಿಮ್ಗೆ ಇದ್ರಪ್ಪ ನನ್ನ ಯಾಕೆ ಕರೆದಿದ್ದಾರೆ ಮೊದಲು ಅಲ್ಪ நான் பேகே எண்ண காரணம் எப்பட வியப்பா ரீதி பிரயணவாக்கே தலப்போது அது சுலப அந்த பழ கஷ்ட கலசாரமொதித்தேன் சிதீப் அவங்க ಭವಿಷ್ಯದಲ್ಲಿ ಈ ರೀತಿ ಇಪ್ಪತ್ತೈದು ವರ್ಷ ಮುಗಿಸಿದಂಥ ಹೀರೋಗಳು ಹೀರೋಯಿನ್ಗಳನ್ನು ನೋಡೋದೇ ಕಡಿಮೆ ಆಗ್ತಾ ಹೋಗುತ್ತೆ ನೋಡಿ ಹೇಗೆ ನಾವೀಗ ನೂರು ದಿನ ಆಗೋ ಫಿಲಮನ್ನು ಕಾಯಬೇಕು ಹಾಗೆ ಆಗೋಗುತ್ತೆ ಅಂಥದ್ರಲ್ಲಿ ನೀವು ಇಪ್ಪತ್ತೈದು ವರ್ಷ ಮುಗಿಸಿದ್ದೀರಿ ಅಂತಂದರೆ ಅದ್ಭುತ ಮತ್ತು ಅಮೋಘ ಇದಕ್ಕೆ ಕಾರಣ ನೀವು ನಿಜ ಆದರೆ ಅದರ ಹಿಂದೆ ಅವರು ಕೊಟ್ಟಿರುವಂಥ ಕಷ್ಟದ ಅರಿವು ನಮಗೆ ಭಾಳ ಸರಿ ಇರೋಲ್ಲ தேரே மேல அவர் மாணிக்கு எல்லாம் நோட்க்கு சந்தோஷப்பட்டு தெரை ஹிந்தே அனுபவசது கத்திரல பாலசிய சுதீர் பட்டித்தூத்தனத்தில் கருபடத்தனத்தில் அந்த இல்லே இரவு அது கலாஜீவனத்தில் ஆ கஷ்டம் நோடிரோ விய இல்லைவரைக்கும் தக்கி பக்கி தூக்கவாங்க இங்கே கலப்பிள்ள ಪ್ರತಿಭೆ ಭಾಳ ಇರುತ್ತೆ ಈ ದೇಶದಲ್ಲಿ ಭಾಳ ಜನ ಪ್ರತಿಭೆ ಇರುತ್ತೆ ಪ್ರತಿಭೆಗೆ ಅವಕಾಶಗಳು ಸಿಗೋದು ಕೆಲವರಿಗೆ ಅವಕಾಶ ಸಿಕ್ಕ ಕೆಲವರಿಗೆ ಮಾತ್ರ ರಾಜ್ಯ ಮತ್ತು ದೇಶದ ಜನ ಪ್ರೀತಿಯನ್ನು ತೋರಿಸ್ತಾರೆ ಎಲ್ಲರಿಗೂ ತೋರಿಸಲ್ಲ ಕೆಲವರಿಗೆ ತೋರಿಸ್ತಾರೆ ಅಂಥ ಪ್ರೀತಿ ಮತ್ತು ಗೌರವಕ್ಕೆ ಕಾರಣ ಆಗಿರೋ ನೀವು ವಿ ಶುಡ್ ಆಲ್ ಥಿಂಗ್ ವಿ ಆರ್ ಬ್ಲೆಸ್ಡ್ ಬಿಕಾಸ್ ನೀನು ಗೈಟ್ ಇಪ್ಪತ್ತೈದು ವರ್ಷದ ಜೀವನ ಹೇಗೆ ಅಮೋಘವಾಗಿ ಮುಗಿಸಿದ್ದೀರೋ ಈಗ ಯಾರು ಹೇಳಿದ್ರು ಐವತ್ತು ವರ್ಷದ ಕಾರ್ಯಕ್ರಮ ಪ್ಯಾಲೇಸ್ ಗ್ರೌಂಡ್ ಅಂತ ಯಾವ ರೂಪದಲ್ಲಿ ಇನ್ನ ಜರ್ನಿ ನನ್ನ ಲೆಕ್ಕಾಚಾರದಲ್ಲಿ ಒಂದು ಜರ್ನಿ ಇಪ್ಪತ್ತೈದು ಮುಟ್ಟಿದೆ ಇನ್ನು ಮುಂದಿನ ಜರ್ನಿಯನ್ನು ಅವರೇ ತೀರ್ಮಾನ ಮಾಡಿಕೊಬೇಕು ಪ್ರಯಾಣ ನಾನು ನನ್ನ ಪ್ರಯಾಣನ ಹೇಗೆ ನಡೆಸಬೇಕು ಈ ರಾಜ್ಯ ಜನ ಪ್ರೀತಿ ತೋರಿಸಿದ್ದಾರೆ ಆ ಪ್ರೀತಿಯನ್ನು ಉಳಿಸಲಿಕ್ಕೆ ಹೇಗೆ ನಡೀಬೇಕು ಆ ಪ್ರೀತಿಯನ್ನು ಮುಂದುವರಿಸಲಿಕ್ಕೆ ಹೇಗೆ ನಡೀಬೇಕು ಆ ಪ್ರೀತಿಯಿಂದ ಜನರಿಗೆ ಒಂದಿಷ್ಟು ಒಳಿತಾಗುವ ಕೆಲಸಗಳನ್ನು ಮಾಡಲಿಕ್ಕೆ ನಾನು ಏನು ಮಾಡಬೇಕು ಮಾಡಿದ್ರೆ ಅದನ್ನು ಎಷ್ಟು ಜವಾಬ್ದಾರಿಯಿಂದ ಮಾಡಬೇಕು ಎಚ್ಚರಿಕೆಯಿಂದ ಮಾಡಬೇಕು ಅನ್ನೋದನ್ನ ಅವರೇ ತೀರ್ಮಾನ ಮಾಡ್ಕೋಬೇಕು ಇಪ್ಪತ್ತೈದು ವರ್ಷಗಳ ಜರ್ನಿನಲ್ಲಿ ಕಲಿತಿರೋ ಎಲ್ಲ ಪಾಠಗಳನ್ನು ಬಳಸಿಕೊಂಡ್ರೆ ಅವ್ರ ದಾರಿ ಅವ್ರಿಗೆ ಕಾಣುತ್ತೆ ಕಾಣಲ್ಲ ಅಂತಲ್ಲ ಅದಕ್ಕೆ ಒಂದಿಷ್ಟು ಧೈರ್ಯ ಇರಬೇಕು ಒಂದಿಷ್ಟು ಮನಸ್ಸು ಗಟ್ಟಿಯಾಗಬೇಕು ಅದು ಆಗತ್ತೆ ಅವರ ಹತ್ರ ಅಂತ ನಾನು ಅಂದ್ಕೊಂಡಿದ್ದೀನಿ ನಿಮ್ಮ ಇಪ್ಪತ್ತೈದು ವರ್ಷದ ಜೀವನದಲ್ಲಿ ನಾನು ಇಷ್ಟು ವರ್ಷಗಳು ನಿಮ್ಮನ್ನು ನೋಡಿದ್ದೇನೆ ಆರಂಭದಲ್ಲಿ ನಿಜವಾಗ್ಲೂ ಹೇಳ್ತೀನಿ ನಿಮ್ಮ ಜೊತೆ ಮಾತನಾಡಬೇಕು ಅನ್ನೋ ಟೈಮಲ್ಲಿ ಆರಂಭದಲ್ಲಿ ಅನ್ಕೋತಿದ್ದೆ ನಾನೇ ಕೋಪಿಷ್ಟ ಒಂಥರ ಥರ ಈ ಥರ ವರ್ತಿಸ್ತೀನಿ ಅಂದ್ಕೊಂಡಿದ್ದೆ ಅವ್ರು ನನಗಿಂತ ಇದಕ್ಕ ಅವ್ರು ಮಾತಾಡೋದು ಬೇಡ ಕಷ್ಟ ಈ ಪಾರ್ಟಿ ಹತ್ರ ಅನ್ಕೋತಿದ್ದೆ ಬಟ್ ಹಾಗಲ್ಲ ಅದು ಜೀವ You have been, you you such a wonderful human being. <laughs> who you are, who are, are is not important. युन युव सफु ह्यूम बीय यु आर्ज नाट इंपार्टेंट वाट यू बिकम important इंपार्ट आर यूकमी हेगारी अंपार्टेंट टेमेशनक सब मई मेले यार। ನೋಡೋಣ ಅಲ್ಲ ಸೊಳ್ಳೆ ಇರಬೇಕು ನಾನು ಸೊಳ್ಳೆ ಪಿಂಚ್ಕೊಂಡು ಕಚ್ಚಿಸ್ಕೊಂಡಿಲ್ಲ ಗಾಯ ಮಾಡ್ಕೊಂಡಿಲ್ಲ ಈ ಸಾಧ್ಯವಾದಷ್ಟು ಪ್ಯೂರಿಟಿಯನ್ನು ಮೇಂಟೈನ್ ಮಾಡಿದ್ದೀರಿ ಕ್ಯಾರಿ ಆನ್ ವಿತ್ ಯು ಮಸ್ಟ್ ಹ್ಯಾವ್ ಎ ಗೋಲ್ ನಾಟ್ ನೆಸಸರಿ ಮೂವಿ ಗೋಲ್ಗಳು ಗೋಲ್ಗಳಿರಬೇಕು ಆ ಗೋಲ್ಗಳನ್ನು ನೀವು ಅಚೀವ್ ಮಾಡ್ತೀರಿ ನಿಮ್ಗೆ ಒಳ್ಳೆಯದಾಗುತ್ತೆ ನಿಮ್ಮ ಆಶಯಗಳು ಈಡೇರುತ್ತೆ ಯಾವ ಅನುಮಾನವೂ ಇಲ್ಲ ನಿಮ್ಮ ಮನಸ್ಸು ಮತ್ತು ಹೃದಯ ಸ್ವಚ್ಛವಾಗಿದ್ದು ಬಿಟ್ಟರೆ ಜನ ಇನ್ನು ಇಪ್ಪತ್ತೈದು ಯಾಕೆ ಆಮೇಲೆ ಇಪ್ಪತ್ತೈದಕ್ಕೂ ಬೇಕಾದ ತಯಾರಿ ಇರ್ತಾರೆ ನಮಗೆ ಶಕ್ತಿ ಇದ್ರೆ ಸಪೋರ್ಟ್ ಮಾಡೋದಕ್ಕೆ ಹಾಗಾಗಿ ಆ ಭಗವಂತ ನಿಮಗೆ ಆ ಶಕ್ತಿಯನ್ನು ಕೊಡಲಿ ಮನಸ್ಸನ್ನು ಯಾವ ಕಷ್ಮಲಗಳಿಲ್ಲದೆ ಹೀಗೆ ಗಿಡಲಿ ಒಳ್ಳೇದಾಗಲಿ ನಿಮಗೆ ಆರೋಗ್ಯ ಚೆನ್ನಾಗಿರಲಿ ಮನಸ್ಸು ಚೆನ್ನಾಗಿರಲಿ ಮನಸ್ಸು ಚೆನ್ನಾಗಿದ್ದರೆ ಆರೋಗ್ಯ ಚೆನ್ನಾಗಿರುತ್ತೆ ಮನಸ್ಸು ಕೆಡಿಸ್ಕೊಂಡ್ರೆ ಆರೋಗ್ಯ ಚೆನ್ನಾಗಿರಲ್ಲ ಇಲ್ಲಿವರೆಗೂ ನೀವು ಭಾಳ ಕೆಡಿಸ್ಕೊಳೋಕ್ಕೆ ಹೋಗಿಲ್ಲ ಹಂಗ ಚೆನ್ನಾಗಿದ್ದೀವಿ ಅವರ ಆರೋಗ್ಯ ಚೆನ್ನಾಗಿರಲಿ ಅಂತ ನೀವು ಬಯಸಿ ನಾನು ಬಯಸ್ತೀನಿ ಬರೀ ರೀತಿ ಕೂತ್ಕೊಂಡು ಕಾರ್ಯಕ್ರಮಕ್ಕೆ ಬಂದಾಗ ಮಾತ್ರ ಕಿಚ್ಚ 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 ಅಲ್ಲ ಕನ್ನಡ ಚಿತ್ರಗಳು ಬಂದಾಗ ಅದನ್ನು ಬೆಂಬಲಿಸಿ ಉಳಿದ ಯಾವುದೇ ರಾಜ್ಯಗಳ ಚಿತ್ರಗಳಿಗೆ ನಾವು ಕಡಿಮೆ ಇಲ್ಲ ಅನ್ನೋದನ್ನು ಸಾಬೀತು ಮಾಡಬೇಕು ಯಾಕೆ ಯಡಿಯೂರಪ್ಪನವ್ರಿಗೆ ಯಡಿಯೂರಪ್ಪನವ್ರು ಇವತ್ತಲ್ಲಿ ಹಾರ ಹಾಕಿದಾಗ ಒಂದು ನಮಸ್ಕಾರ ಮಾಡಿದ್ರು ಅಂತಂದ್ರೆ ಅದಕ್ಕೇನೆ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ದಾರೆ ಬಳಸ್ಕೊಂಡಿದ್ದೀವಿ ಚಿತ್ರರಂಗ ಬಹಳ ಕಷ್ಟದ ದಿನಗಳಿವೆ ಹಾಗಾಗಿ ಅವರುಗಳೆಷ್ಟು ಫಿಲಮ್ ಮಾಡೋ ಉತ್ಸಾಹದಲ್ಲಿದ್ದಾರೋ ಅದನ್ನು ನೋಡುವಂತ ಉತ್ಸಾಹ ಜನರು ತೋರಿಸಿ ಆ ಕಂತ್ರಿ ಕೆಲಸ ಅದ್ಯಾವುದೋ ಕದ್ದುಬಿಟ್ಟು ಹಾಕೋ ಹೋಗ ವಾರಕ್ಕೆ ಸಿಲಿಸಿ ಪೈಲಿಸಿ ಮಾಡಿದಾಗ ಒಳ್ಳದಾಗ್ಲಿ ಆ ಮೂಲಕ ಅವ್ರಿಗೂ ಒಳ್ಳೇದಾಗುತ್ತೆ ಥ್ಯಾಂಕ್ ಯು ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರ ಆಲ್ ರೈಟ್ ಎಸ್ ಎಸ್ ಟಿವಿ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ